ಆಕೆ ಇಂಜಿನಿಯರಿಂಗ್ ಕೆಲಸ ಮಾಡ್ಕೊಂಡು ಆರಾಮಾಗಿ ಇದ್ದಳು. ಪ್ರೀತಿ ಗೀತಿ ಅಂತ ಯಾವ ವಿಷಯಕ್ಕೂ ಹೋಗ್ತಿರ್ಲಿಲ್ಲ. ಆದ್ರೆ ಆಕೆ ಬಾಳಿಗೆ ಎಂಟ್ರಿ ಕೊಟ್ಟ ಅಂಕಲ್ ಜೀವನವನ್ನೇ ಅಲ್ಲೋಲ ಕಲ್ಲೋಲ ಮಾಡಿದ್ದಾನೆ. ನೀನೇ ಎಲ್ಲ ಅಂತ ಮತಾಂತರಗೊಳಿಸಿ ಕ್ರೌರ್ಯ ಮೆರೆದಿದ್ದಾನೆ.
ಪ್ರೀತಿ ಅಂದ್ರೆ ಅದೊಂದು ವಿಸ್ಮಯ, ಅದರೊಳಗಿನ ಪಯಣ ವಿವರಿಸಲಾಗದ ಯಾನ. ಜಗತ್ತಿನಲ್ಲಿ ಬೇರ್ಯಾವುದಕ್ಕೂ ಕೂಡ ಇರದ ಶಕ್ತಿ, ಸಾಮರ್ಥ್ಯ ಈ ಎರಡಕ್ಷರದ ಪ್ರೀತಿ ಪ್ರೇಮದಲ್ಲಿದೆ. ಇದೇ ಪ್ರೀತಿ ಕೆಲವರ ಜೀವನವನ್ನೇ ಬರ್ಬಾದ್ ಮಾಡಿಬಿಡುತ್ತೆ. ಪ್ರೀತಿಗೆ ಧರ್ಮದ ಬೇಲಿ ಇಲ್ಲ ಅಂತ ಹೆತ್ತವರನ್ನೇ ಬಿಟ್ಟು ಹೋದವಳು ನರಕ ದರ್ಶನ ಮಾಡಿದ್ದಾಳೆ. ಧಾರವಾಡದಲ್ಲಿ ಮತ್ತೊಂದು love jihad. ಹಿಂದೂ ಯುವತಿಯನ್ನ ಮತಾಂತರಿಸಿ ಹಲ್ಲೆ. ನನಗೆ ಮೋಸ ಆಯ್ತು, ನನ್ನ ಜೀವನಾನೇ ಹಾಳಾಯ್ತು ಅಂತ ಠಾಣೆ ಮೆಟ್ಟಿಲೇರಿ ಕಣ್ಣೀರನ್ನ ಹಾಕ್ತಾ ಇರುವಂತ ಈಕೆ ಅಶ್ವಿನಿ ಜೈನ್. ವೃತ್ತಿಯಲ್ಲಿ ಎಂಜಿನಿಯರ್. ಬೆಂಗಳೂರಲ್ಲಿ ಜಾಲಿಯಾಗಿದ್ದಂತ ಈಕೆ ಲೈಫ್ಗೆ ಎಂಟ್ರಿ ಕೊಟ್ಟಿದೆ ಈ ಮುಜಾಹಿದ್ ಖಾನ್. ನೋಡೋಕೆ ಸಿಕ್ಕಾಪಟ್ಟೆ ಡೀಸೆಂಟ್ ಆಗಿ ಕಂಡ್ರು ಕೂಡ ಮಾಡಿದ್ದು ಮಾತ್ರ ಮಣ್ ತಿನ್ನೋ ಕೆಲ್ಸ. ಮದುವೆಯಾಗಿ ಮೊದಲ ಹೆಂಡತಿಗೆ ನಾಲ್ಕು ಮಕ್ಕಳಿದ್ರು ನೀನೇ ಜೀವ ಅಂತ ಅಶ್ವಿನಿ ಹಿಂದೆ ಬಿದ್ದಿದ್ದ. ಬಣ್ಣ ಬಣ್ಣದ ಮಾತುಗಳನ್ನಾಡಿ ತನ್ನ ಬುಟ್ಟಿಗೆ ಹಾಕೊಂಡು ಮದ್ವೆನೂ ಮಾಡ್ಕೊಂಡಿದ್ದ.
ಬಲವಂತವಾಗಿ ನನಗೆ ಅವರ ಇದರಲ್ಲಿ ಅವ್ರ ಮುಖಾಂತರ ನಾನು ಆಗಲ್ಲ ಅಂದರೂ ನಂಗೆ ಬಲವಂತವಾಗಿ ಮತಾಂತರ ಮಾಡಿ ಅವ್ರ ಮಕ್ಕಳಿಗೆ ಮದುವೆ ಮಾಡ್ತಾರೆ. ನಾನು ಬೇಡ ಅಂತಲೂ ಹೇಳಿದೆ ಸರ್, ನನಗೆ ಅದೆಲ್ಲ ಇಷ್ಟ ಆಗಲ್ಲ, ನನಗೆ ಇದ್ರಲ್ಲಿ ನಾನು ಇರ್ತೀನಿ ಅಂತ ಹೇಳಿದ್ರು. ನನಗೆ ಗೊತ್ತಿಲ್ಲದೇ ಮದುವೆ ಮಾಡಿ.
ಮೊದ್ಮೊದ್ಲು ಚಿನ್ನ ರನ್ನ ಅಂತ ಇದ್ದಂತ ಮುಸಾಯಿದ್ ಖಾನ್ ದಿನ ಕಳೆದಂತೆ ಅಸಲಿ ಮುಖ ತೋರಿಸಿದ್ದ. ಒಂದು ಮಗು ಆಗ್ತಾ ಇದ್ದಂತೆ ಅಶ್ವಿನಿಯನ್ನ ಒತ್ತಾಯಪೂರ್ವಕವಾಗಿ ಮತಾಂತರಗೊಳಿಸಿದ್ನಂತೆ. ನಿತ್ಯ ದೈಹಿಕ ಮಾನಸಿಕವಾಗಿ ಚಿತ್ರಹಿಂಸೆ ಕೊಡೋದಕ್ಕೆ ಶುರು ಮಾಡಿದ್ದಂತೆ ಈ ಪಾಪಿ. ಗಂಡನ ಕ್ರೌರ್ಯಕ್ಕೆ ಕಂಗಾಲಾಗಿದ್ದಂತ ಅಶ್ವಿನಿ ಅಜ್ಜನ ಮನೆಗೆ ಓಡಿ ಬಂದಿದ್ಲು. ಡಿವೋರ್ಸ್ಗೆ ಅರ್ಜಿ ಕೂಡ ಹಾಕಿದ್ಲು. ಆದ್ರೆ ಮುಜಾಹಿದ್ ಖಾನ್ ಮಾತ್ರ ಸುಮ್ಮನಾಗಿರ್ಲಿಲ್ಲ. ಮನೆಗೆ ನುಗ್ಗಿ ಹಲ್ಲೆಯನ್ನ ಮಾಡಿ ಜೀವ ಬೆದರಿಕೆ ಹಾಕಿದ್ನಂತೆ.
ಅಶ್ವಿನಿ ಜೈನ್ ಅನ್ನುವ ಮೂವತ್ತೆಂಟು ವರ್ಷದ ಹೆಣ್ಣು ಮಗಳು ಎರಡು ಸಾವಿರದ ಹದಿನೇಳರಲ್ಲಿ ಮುಜಾಹಿದ್ ಖಾನ್ ಅಂತಕ್ಕಂಥ ಎನ್ನುವ ಬೆಂಗಳೂರ ಅನ್ಯ ಕೋಮಿನ ವ್ಯಕ್ತಿಯ ಜೊತೆಗೆ ಪ್ರೀತಿಸಿ ಮದುವೆಯಾಗಿದ್ದು, ಆಮೇಲೆ ಮದುವೆ ನಂತರ ಕಿರುಕುಳ ಕೊಡ್ತಾ ಇದ್ದು, ಅವಳಿಗೆ ತೊಂದರೆ ಕೊಡುವ ಕಾರಣ ತನ್ನ ಅಜ್ಜನ ಮನೆಗೆ ಕಲಘಟಗಿ ಕಲಘಟಗಿಗೆ ಎರಡು ವರ್ಷದ ಹಿಂದೆ ಬಂದು ವಾಸವಾಗಿದ್ದು, ಇಲ್ಲಿ ಅವಳು ಗಂಡನ ಜೊತೆಗೆ ಡೈವರ್ಸ್ ಪೆಟಿಷನ್ ಇಲ್ಲಿ ಮಾನ್ಯ ನ್ಯಾಯಾಲಯದಲ್ಲಿ ದಾಖಲಾಗಿತ್ತು. ಅವ ಗಂಡ ಬಂದು ಜೀವನ ಧಮಕಿ ಹಾಕಿ ಬಂದು ಜೀವನ ಮಾಡಬೇಕು, ಡೈವರ್ಸ್ ಪೆಟಿಷನ್ ತಗೊಳ್ಬೇಕಂತ ಹೇಳಿ ತೊಂದರೆ ಕೊಟ್ಟು ಹೊಡೆಯೋದು ಮಾಡಿದ್ರ ಬಗ್ಗೆ ಫಿರ್ಯಾದಿ ಕೊಡ್ತಾ ಇದ್ದಳು. ಆ ಫಿರ್ಯಾದಿ ಅನ್ವಯ ಕಲಘಟಗಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗ್ತದೆ.
ಸದ್ಯ ಅಶ್ವಿನಿ ಕಲಘಟಗಿ ಪೊಲೀಸ್ ಠಾಣಾ ಮೆಟ್ಟಿಲೇರಿದ್ದು ಮುಜಾಹಿದ್ ಖಾನ್ ವಿರುದ್ಧ ದೂರನ್ನ ನೀಡಿದ್ದಾಳೆ. love jihad ಆರೋಪ ಹಿನ್ನೆಲೆಯಲ್ಲಿ ಹಿಂದೂ ಪರ ಸಂಘಟನೆಗಳು ಮಹಿಳೆ ಪರ ನಿಂತಿವೆ. Shivarama Sundi, news eighteen, Hubballi. ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.